ಹಾಂ ಸ್ನೇಹಿತರೆ ನಮಸ್ಕಾರ. ವಿಶ್ವೇಶ್ವರಯ್ಯ ಮ್ಯೂಸಿಯಂನ ಎರಡನೇ ಬ್ಲಾಗ್ಗೆ ಸ್ವಾಗತ. ಈಗ ನಾವು ಸೆಕ್ಷನ್ನಲ್ಲಿ ಹೋಗ್ತಾ ಇರೋದು ಜೈವಿಕ ತಂತ್ರಜ್ಞಾನದ ಸೆಕ್ಷನು, ಅಂದರೆ ಬಯೋಟೆಕ್ನಾಲಜಿ ಸೆಕ್ಷನ್. ಇದು ಮಾನವನ ಜೀವಾಂಶದಲ್ಲಿ ಅಣು, ಪರಮಾಣು, ಬ್ಯಾಕ್ಟೀರಿಯಾ ಹೀಗೆ ಏನೇನು ಇರ್ತಾವಲ್ಲ, ಈ ಎಲ್ಲ ಒಂದು ಈ ಎಲ್ಲ ಸೈನ್ಸ್ಗೆ ಸಂಬಂಧಪಟ್ಟ ಒಂದು ಸೆಕ್ಷನ್ ಇದು. ಇದ್ರ ಬಗ್ಗೆ ಬಹಳ ಅಷ್ಟೇನು ನನಗೆ ಮಾಹಿತಿ ಇಲ್ಲ, ನಾನು ಬರೀ ನಿಮಗೆ ವಿಡಿಯೋ ತೋರಿಸಬಲ್ಲೆ. ಓಕೆ, ಇದು ನೋಡಿ, ಸೈನ್ಸಲ್ಲಿ ಈ ಜೈವಿಕ ಬಯೋಟೆಕ್ನಾಲಜಿಯಲ್ಲಿ ಯಾರ್ಯಾರು ಯಾವ ಯಾರ್ಯಾರು ವಿಜ್ಞಾನಿಗಳು ಏನೇನು ಸಾಧನೆ ಮಾಡೋರು ಅನ್ನೋ ವಿವರ ಇಲ್ಲಿದೆ. ಮಾನವನ ದೇಹದಲ್ಲಿ ಏನೇನಿದೆ, ದೇಹದ ಮಾಡೆಲ್ ಇದೆ, ಹಾಗೂ ನಾವು ಅದನ್ನು ಇದು ಮಾಡ್ಬೋದು. ಓಕೆ, ಇದಾದ ನಂತರ ಇಲ್ಲಿ ನೋಡಿ, ಮಾನವನ ಹೃದಯ ಇದೆ, ಹೃದಯ ಮಾಡೆಲ್, ಹೃದಯದ ಮಾಡೆಲ್ ಇದೆ. ಅದರಿಂದ ಅಪಧಮನಿ ಅಭಿಧಮನಿ ನೋಡಿ, ಇಲ್ಲಿ ಎರಡು ರಕ್ತ ಕಣಗಳು ಹೇಗೆ ಸಂಚರಿಸ್ತವೆ ಅನ್ನೋದು. ತದನಂತರ ಹೇಗೆ ರಿಯಾಕ್ಟ್ ಆಗುತ್ತೆ ಮಾನವನ ಒಂದು ಜೀವಾಂಶದಲ್ಲಿ, ಕಣಗಳಲ್ಲಿ, ರಕ್ತ ಕಣಗಳಲ್ಲಿ ಹೇಗೆ ರಿಯಾಕ್ಟ್ ಆಗುತ್ತೆ ಚಲನೆಯಲ್ಲಿ ಅದಿದೆ. ಎಲ್ಲ ಬಹಳ ಉಪಯೋಗವಾದಂಥ ಉಪಯುಕ್ತವಾದಂಥ ಒಂದು ಮ್ಯೂಸಿಯಂ ನಾವು ಮಿಸ್ ಮಾಡ್ಕೊಂಡಿದ್ವಿ ಇದನ್ನು ಅಷ್ಟು. ಇದು ನೋಡಿ, ಭೂಗೋಳದ ಮ್ಯಾಪ್, ಇಡೀ ವಿಶ್ವದ ಮ್ಯಾಪ್ ಇದೆ. ಹ್ಞೂ ಈ ಎಲ್ಲ ಇದುಗಳನ್ನು ನಾವು ಬಹಳ ವಂಡರ್ಫುಲ್ ಆಗಿದೆ. ಇಲ್ಲಿ ನೋಡಿ, ಇದೊಂದು ಟೆ ಇದು ಒಂದು ಬೇರೆ ಸೆಕ್ಷನ್, ಅದು ಜೈವಿಕ ತಂತ್ರಜ್ಞಾನ ಮುಗಿದಿಂದ ಇದು computer computer section. Computer section ಹೇಗೆ ಟೆಕ್ನಾಲಜಿ ವರ್ಕ್ ಆಗುತ್ತೆ ಟೆಕ್ನಾಲಜಿಯಲ್ಲಿ ಇದು ನೋಡಿ, ನಾನೇ ಫೋಟೋ ನಿಮ್ಗೆ ಕಾಣ್ತಾ ಅನ್ಬೋದು. ಹಾಂ, ಅದನ್ನು ಟೆಕ್ನಾಲಜಿ ಹೇಗೆ ಇಂಪ್ರೂವ್ಮೆಂಟ್ ಆಯಿತು, ತದನಂತರ ಕಂಪ್ಯೂಟರ್ ಹೇಗೆ ತಯಾರಾಯಿತು, ಹಾಂ, ಕಂಪ್ಯೂಟರ್ನ ಮುಂದುವರೆದ ಭಾಗ ಏನು, ಅದು ಹೇಗೆ ವರ್ಕ್ ಮಾಡುತ್ತೆ ಅನ್ನೋದು ಈ ಸೆಕ್ಷನ್ನಲ್ಲಿ. ಇದಾದ ನಂತರ ಇದು ನೋಡಿರಿ, ಚಿಣ್ಣರ ಸೆಕ್ಷನ್ ಅಂತೇಳಿ, ಚಿಣ್ಣರ ಚಿಲಿಪಿಲಿ ಅಂತೇಳಿ. ಈ ಚಿಣ್ಣರ ಚಿಲಿಪಿಲಿ ಸೆಕ್ಷನ್ನಲ್ಲಿ ಭಾಳ ವಂಡರ್, ಹುಡುಗರಂತೂ ಲಾಸ್ಟಿಗೆ ಭಾಳ ಇಷ್ಟಪಟ್ಬಿಡ್ತಾರೆ. ಇದನ್ನು ಒತ್ತಿದರೆ ಇಲ್ಲಿ ಆ ಚಂಪಕ ಚಂಪಕ ಒಂದು ವಾಸನೆಯ ಹೂವು ಅರಳುತ್ತೆ, ಆ ವಾಸನೆಯನ್ನು ನೀವು ಸವಿಬೋದು. ಮತ್ತು ಗುಲಾಬಿ ಇದೆ, ಈ ಟೈಪ್.
ಎಲ್ಲ ಫಲಗಳು ಅವು ಇಲ್ಲೇ ಆ ಬಟನ್ ಹಾಕಿದರೆ ಆ ಫಲಗಳ ವಾಸನೆ ಬರುತ್ತೆ. ಇಲ್ಲಿ ನೋಡಿ, ಇಲ್ಲಿ ಮಾಡೆಲ್ ಹಾವು ಕಬ್ಬವು ಮಾಡೆಲ್ ಇದೆ. ಓಕೆ, ತದನಂತರ ಇದು ಕಾಡಿನ ಒಂದು ಮಾಡೆಲ್ ಇದೆ. ಇಲ್ಲಿ ನೋಡಿ ವಂಡರ್, ಇದು ಕ್ಯಾಶ್ಯೂ ಪಿಯಾನೋ. ಇದನ್ನ ಮೇಲೆ ನಡೆದ್ರೆ ಆವಾಜ್ ಬರುತ್ತೆ, ಪಿಯಾನೋ. ತದನಂತರ ಇಲ್ಲಿ ಇದು ಚಕ್ರ, ಅಂದರೆ ಯಾವ ಕಲರ್ಗೆ ಯಾವ ಮಿಕ್ಸ್ ಮಾಡಿದರೆ ಯಾವ ಕಲರ್ ಆಗುತ್ತೆ ಅನ್ನೋದನ್ನು ನಾವಿಲ್ಲೇ ಕಂಡುಹಿಡಿಬೋದು. ಎರಡು ಥರ ಮಿಕ್ಸ್ ಆದಾಗ ಯಾವ ಕಲರ್ ಆಗುತ್ತೆ ಅನ್ನೋದನ್ನು. ಓಕೆ, ಈ ಟೈಪ್ ಹುಡುಗರು ಈಗ ಈ ಕ್ಯಾಶ್ ಇದು ಪಿ ಎ ಹಾರ್ಮೋನಿಯಂ, ನಡೆದಾಡೋ ಹಾರ್ಮೋನಿಯಂ, ಅದ್ರ ಮೇಲೆ ನಾವು ನಡೆದಾಡ್ಬೋದು ಹಾರ್ಮೋನಿಯಮಲ್ಲಿ. ಓಕೆ, ಅದಾದ ನಂತರ ಇಲ್ಲಿದೆ ನೋಡಿ, ಇದು ಬೊಂಬು ಸೌಂಡ್ ಬರುತ್ತೆ. ಇದು ಈ ಒಂದು ಇಲ್ಲಿ ನಾನಾ ಥರದ ಸೌಂಡ್ ಬರುತ್ತೆ. ಇವು ಹೊಡಿಬೇಕು ಅದರಲ್ಲೇ. ಅಲ್ಲೊಂದು ಕರೆದು ಇದು ಇಟ್ಟಿದಾರಲ್ಲ, ಅದರಲ್ಲಿ ಹೊಡೆದ್ರೆ ನಾನಾ ಥರದ ಬೊಂಬು ಸೌಂಡ್ ಬರುತ್ತೆ. ಈಗ ಈಗ ಬರ್ತಾ ಇರ್ತಾಳ್ರಿ ಹೇಳ್ತಾರ, ಸರಿಗಮಪದನಿಸ ಸೌಂಡ್ ಬರುತ್ತೆ ಇದರಲ್ಲಿ ಹೊಡಿತಾ ಹೋದರೆ. ಹ್ಞೂ ಇದರಲ್ಲಿ ಎಲ್ಲ ಥರ ಸೌಂಡ್ ಬರುತ್ತೆ. ಇದು ಮುಂದಿನ ವಂಡರ್ ಇದೆ, ಬನ್ನಿ ಅಂತ ಮತ್ತೆ ತೋರಿಸ್ತೀನಿ. ಇದು ಬೊಂಬು ಬೊಂಬು ಸೌಂಡ್ ಬರೋದಾಯಿತು. ತದನಂತರ ಇಲ್ಲಿದೆ ನೋಡಿ, ಇದೇನಂತಂದರೆ ಅದು ಇಲ್ಲಿ ಬಡಿತಾ ಇದ್ದಾರೆ ನೋಡಿರಿ, ಬೊಂಬು ಸೌಂಡ್ ಆಯಿತಾ. ಓಕೆ, ಆವಾಜ್ ಬರುತ್ತೆ. ನಾನು ಅಲ್ಲಿ ಭಾಳ ಇದು ಇದ್ದ ತಕ್ಷಣ ಭಾಳ ಗದ್ದಲಿದ್ದ ಕಾರಣ ಎಲ್ಲ ಮ್ಯೂಟ್ ಮಾಡಿದ್ದೇನೆ, ಅದಾಗಿ ನಿಮಗೆ ಇದು ಆಗಲ್ಲ. ಇದು ನೋಡಿ, ಹಾರಾಡುವ ಚಿಟ್ಟೆಗಳಂತಲ್ಲ, ಇಲ್ಲಿ ಬಟನ್ ಒತ್ಬಿಟ್ರೆ ಹಾರಾಡುವ ಚಿಟ್ಟೆಗಳಿರ್ತಾವೆ. ಅದರಲ್ಲಿ ಚಿಟ್ಟೆ ಹಾರಾಡ್ತಾವ, ಹಂಗೆ ಚಿಟ್ಟೆ ಹಾರಾಡ್ತಾವೆ. ಇಲ್ಲಿ ನೋಡಿದು ಈ ವಾಯು ಮುಖಾಂತರ ಅಲ್ಲಿ ಒಂದು ಬಟನ್ ಹಿಡಿದ್ರೆ ಆ ಗಾಳಿ ಮುಖಾಂತರ ಬಲೂನ್ನ ಈ ರಿಂಗ್ಗಳಲ್ಲಿ ರಿಂಗ್ಗಳಲ್ಲಿ ಹಾಕ್ಬೋದು. ಈ ರಿಂಗ್ಗಳಲ್ಲಿ ಬಲೂನನ್ನು ಹಾಕು ಹಾಕ್ಬೋದು. ಅಲ್ಲಿ ಬಟನ್ ಒತ್ತಿದರೆ ಅದು ವಾಯು ಹವಾದ ಮುಖಾಂತರ ಹೋಗುತ್ತೆ. ಇನ್ನು ನೋಡಿ, ಇದು ಇದೊಂದು ಸೆಕ್ಷನ್ ಇದೆ. ಇದು ಭಾಳ ವಂಡರ್ ಸೆಕ್ಷನ್, ಗ್ಲಾಸ್ ಸೆಕ್ಷನ್ ಅಂತೇಳಿ. ಗ್ಲಾಸನ್ನು ನೋಡಿರ್ಬೋದು ನೀವು. ಇದ್ರ ಬದ್ರ ಗ್ಲಾಸ್ ಇರ್ತವೆ. ಏನು ಕರ್ಕೊಂಡು ಹೋಗ್ತಾನೆ ಬನ್ನಿ ಗ್ಲಾಸಲ್ಲಿ ನೋಡಿ, ಯಾವ ದಾರಿನೇ ಕಾಣಲ್ಲ, ಆ ಟೈಪ್ ಗ್ಲಾಸ್ ಸೆಕ್ಷನ್. ಇದು ನೋಡಿ, ಇಲ್ಲೊಂದು ವಂಡರ್ ಇದೆ. ಏನಂತಂದರೆ ನೀವು ಇಸ್ಪೀಟ್ ಆಟ ಆಡ್ತಿರ್ತೀರಲ್ಲ ಮನೆಯಲ್ಲಿ, ಇಸ್ಪೀಟ ಚಂದ ಹೊಂದಿಸಿಟ್ಟು ಮತ್ತು ಬೆಳೆಸೋದು ಡಿಸೈನ್ ಡಿಸೈನ್ ಆಗಿ. ಹಾಂ, ಈಗ ಇದೇ ಟೈಪ್ ಇಲ್ಲಿ ಇಟ್ಟಿರ್ತಾರೆ. ಇದು ವಂಡರ್ ಅಂತ ಅಂದರೆ ಈಗ ಬೀಳ್ತವೆ, ಈಗ ಆಟ ಚಾಲೂ ಇದೆ ಅಂತ ತಿಳ್ಕೊರಿ. ಈಗ ನಾವು ವಂಡರ್ ತೋರಿಸ್ತೀನಿ ಬರ್ರಿ ನಿಮಗೆ.
ಇದು ಮುಗಿದ ತಕ್ಷಣ ಮತ್ತೆ ಇದೊಂದು ಬಟನ್ ಇದೆ, ಮತ್ತೆ ಆ ಬಟನ್ ಹೊಡೆದ್ಬಿಟ್ರೆ ಇದು ಬಟನ್.